ಎಲ್ಲ ಪತ್ರಕರ್ತರಿಗೂ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಇವತ್ತಿನ ಕಾರ್ಯ ವೇದಿಕೆ ಮೇಲಿರುವಂಥ ನಿಕಟಪೂರ್ವ ಅಧ್ಯಕ್ಷರು, ಮಾರ್ಗದರ್ಶಿಗಳು, ಹಿರಿಯರು ಆದಂಥ ಹಿರಿಯರು ಆದಂಥ ಬಿ ಗೋಪಿನಾಥ್ ಸರ್ ಇದ್ದಾರೆ ವೇದಿಕೆ ಮೇಲೆ, ಅವರಿಗೆ ನಾನು ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿ ರಾಜ್ಯ ಕಾರ್ಯಕಾರಿ ಸಂಸ್ಥೆ ಆದಂಥ ಬಿ ಮರಿಯಾಣದ ಅವ್ರಿಗೂ ನಾನು ಸ್ವಾಗತ ಕೋರ್ತಾ ಇದ್ದೀನಿ. ಕೋಲಾರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಂತ ಎ ಜಿ ಸುರೇಶ್ ಕುಮಾರ್ ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಖಜಾಂಚಿಗಳಾದಂಥ ಎ ಎನ್ ಎಸ್ ರಾಜೇಂದ್ರ ಸಿಂಹ ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಚುನಾವಣಾಧಿಕಾರಿಯಾದಂಥ ಹಿರಿಯರು ಹಾಗೂ ಮಾರ್ಗದರ್ಶಿ ಆದಂಥ ಅನಂತ ಸ್ವಾಮಿ ಸರ್ ಇದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿ ಚುನಾವಣಾ ಸಹಾಯಕ ಚುನಾವಣಾಧಿಕಾರಿ ಅಂತ ಮಾಪಿ ಪ್ರಕಾಶ್ ಸ್ವಾಮಿ ಅವ್ರಿಗೂ ನಾನು ಸ್ವಾಗತ ಕೋರ್ತಾ ಇದ್ದೀನಿ. ಹಾಗೂ ಹಿರಿಯರಾದಂಥ ಸುರೇಶ್ ಅಣ್ಣ ಇದ್ದಾರೆ, ವಿಶ್ವ ಕುಂದಾಪುರ ಸರ್ ಇದ್ದಾರೆ. ಅದೇ ರೀತಿ ಎಲ್ಲ ಎಲ್ಲರೂ ಹಿರಿಯರು ಕಿರಿಯರು ಎಲ್ಲ ಇದ್ದಾರೆ, ಎಲ್ರಿಗೂ ನಾನು ಸ್ವಾಗತ ಕೋರ್ತಾ ಇದ್ದೀನಿ. ಈಗಾಗಲೇ ಗೋಪಿನಾಥ್ ಸರ್ ಇರ್ಬೋದು, ರಾಜೇಂದ್ರ ಇರ್ಬೋದು, ಸುರೇಶ್ ಇರ್ಬೋದು, ಮುರಣ್ಣ ಇರ್ಬೋದು, ಅನಂತ ಸ್ವಾಮಿ ಸರ್ ಇರ್ಬೋದು, ವೇದಿಕೆ ಮೇಲೆ ಇದ್ದಾರೆ. ಎಲ್ಲ ಅವರವರ ಅಭಿಪ್ರಾಯಗಳನ್ನು ಮತ್ತು ಅವರ ಕೆಲವು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅದನ್ನ ಯಥಾವತ್ ಯಾವ ರೀತಿ ಪಾಲನೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಿರೀಕ್ಷೆ ನನ್ನ ಜಾಸ್ತಿ ಇಟ್ಕೊಂಡಿದ್ದಾರೆ. ಆ ನಿರೀಕ್ಷೆಗೆ ಚ್ಯುತಿ ಬಾರದಂತೆ ಕೆಲಸ ಮಾಡೋ ಜವಾಬ್ದಾರಿ ನಮ್ಮ ಮೇಲೆ ಇರ್ತದೆ. ಯಾಕಂದ್ರೆ ಇವತ್ತೆಲ್ಲ ಯುವಕರು ಇವತ್ತು ಎಲ್ಲ ಗ್ಯಾ- ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆದ್ದಿರಂಥವ್ರು. ಆ ಯುವಕರ ಮೇಲೆ ಜವಾಬ್ದಾರಿ ಎಷ್ಟಿದೆ ಅಂತ ಹೇಳಿದ್ರೆ, ನಾವು ಪ್ರತಿಯೊಂದು ಹೆಜ್ಜೆ ಹೆಜ್ಜೆನೂ ನಮ್ಮ ಹಿರಿಯರು ನಮ್ಮನ್ನ ಕಾದ್ ನೋಡ್ತಾ ಇರ್ತಾರೆ, ಇವ್ರು ಏನ್ ಮಾಡ್ತಾರೆ, ಯಾವ ರೀತಿ ನಡ್ಕೊಂತಾರೆ ಅನ್ನೋದ್ರ ಬಗ್ಗೆ. ಅದು ನಮ್ಮ ಮೇಲೆ ಎಲ್ರಿಗೂ ಕೂಡ ಜವಾಬ್ದಾರಿ ಆಗಿರ್ಬೇಕು. ಇದು ಒಬ್ಬ ಅಧ್ಯಕ್ಷನ ಅನ್ನೋದು ನಮ್ಮ ಮುಖ್ಯ ಅಲ್ಲ ನಮಗೆ, ನಾವೆಲ್ಲ ಸೇರಿ ಅಧ್ಯಕ್ಷಗಳೇ. ಇವತ್ತು ಇನ್ನು ಇಪ್ಪತ್ತಾರು ಜನ ಇದ್ದೀರಿ ನಾವು, ಅಲ್ಲಿ ಇಪ್ಪತ್ತೈದು ಜನ, ಇಪ್ಪತ್ತಾರು ಜನ ರಾಜ್ಯ ಪದ ಕಾರ್ಯಕ್ರಮ ಸದಸ್ಯರು. ಆ ಎಲ್ಲರೂ ಕೂಡ ನಮ್ಮ ಸಂಘ ಅಂತ ನಾವು ನಡ್ಕೊಂಡೋದ್ರೆ ನಮ್ಮಲ್ಲಿ ಯಾವುದು ಭಿನ್ನಾಭಿಪ್ರಾಯ ಬರೋದಿಲ್ಲ. ಅದೇ ರೀತಿ ನಡ್ಕೊಂಡು ಹೋಗ್ಬೇಕನ್ನೋ ಆಸೆ ಇಟ್ಕೊಂಡು ನಂದು. ಮತ್ತು ನಾವು ಏನೇ ತಪ್ಪು ಮಾಡಿ ತಪ್ಪು ಮಾಡಬಾರ್ದು, ಮಾಡಿದ್ರು ಕೂಡ ಹಿರಿಯರ ಮಾರ್ಗದರ್ಶನ ತುಂಬಾ ಅವಶ್ಯಕತೆ ಇದೆ. ಅವ್ರ ಅವಶ್ಯಕತೆನ ನಾವು ಬಳಸ್ಕೊಬೇಕಾಗುತ್ತೆ. ಯಾಕಂದ್ರೆ ಕೆಲವು ವಿಚಾರಗಳಲ್ಲಿ ಇವತ್ತು ಕೂಡ ನಾವು ಪತ್ರಕರ್ತರ ಸಂಘ ಅಂತ ಇದ್ರೂ ಕೂಡ ಇವತ್ತು ಯಾವುದೇ ಜನಪ್ರತಿನಿಧಿ, ದೊಡ್ಡ ದೊಡ್ಡ ವ್ಯಕ್ತಿಗಳಿರ್ಬೋದು, ಹಿರಿಯರನ್ನೇ ಇವತ್ತು ಫಸ್ಟು ಒಂದು ಮಾತನಾಡ್ಸೋದಿರ್ಬೋದು, ಅವ್ರ ಸಲಹೆ ಕೇಳೋದು, ಆ ನಂತರ ನಮ್ಮ ನಮ್ಮ ಸಂಘಕ್ಕೆ ಬರ್ತಾರೆ. ಆ ಒಂದು ಕಾರಣಕ್ಕೆ ನಮ್ಮ ಜವಾಬ್ದಾರಿನ ನಾವು ಹೆಚ್ಚಾಗಿ ಬೆಳೆಸ್ಕೊಬೇಕು. ನಮ್ಗೆ ಏನು ಮಾರ್ಗದರ್ಶನ ಕೊಡ್ತಾರೋ ಅದನ್ನ ನಾವು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು ಮತ್ತು ಹೊಸ ಹೊಸ ಆಲೋಚನೆಗಳು ನಾವು ಇಟ್ಕೊಳ್ಬೇಕು ಅಂತ ಹೇಳಿದ್ರೆ, ಈಗಾಗಲೇ ಹೇಳಿದ್ದಾರೆ ಗೋಪಣ್ಣ ಸರ್, ನಂದಾಗ್ಲಿ ಸುರೇಶ್ ಆಗಲಿ ಖಜಾಂಚಿ ರಾಜೇಂದ್ರ ಸಿಂಹ ಅವ್ರದ್ದಾಗ್ಲಿ ಹೆಚ್ಚಿನ ಜವಾಬ್ದಾರಿ ಇರ್ತದೆ. ನೀವು ಸಂಘ ಯಾವ ರೀತಿ ನಡ್ಸ್ಕೊಂಡು ಹೋಗ್ತೀರಾ, ನಿಮ್ಮ ಮೇಲೆ ಎಷ್ಟು ಜವಾಬ್ದಾರಿ ಇರ್ತದೆ ಅಂತ ಹೇಳಿದ್ರೆ ಅದನ್ನ ನಾವು ತಪ್ಪದೇ ಪಾಲನೆ ಮಾಡ್ತೀವಿ. ನಾವೆಲ್ಲ ಕಡೆ ಹೋಗ್ತಾ ಇದ್ರಿ, ಒಂದೇ ಹೇಳ್ತಾ ಇದ್ವಿ, ನಾವು ಇಪ್ಪತ್ತ ಒಂಬತ್ತು ತಾರೀಕು ಚುನಾವಣೆ ನಡೀತದೆ, ಚುನಾವಣೆ ಆದ್ಮೇಲೆ ನಾವೆಲ್ಲ ಒಂದೇ ಅಂತ ಹೇಳ್ಬಿಟ್ಟು ಅಂತ. ಅದನ್ನ ನಾನು ಯಥಾವತ್ತು ಪಾಲನೆ ಮಾಡೋದಕ್ಕೆ ನಾನು ನಿಜವಾಗ್ಲೂ ನನ್ನ ಸಹಕಾರ ಎಷ್ಟು ಬೇಕು ಅಷ್ಟು ಸಂಪೂರ್ಣ ಜವಾಬ್ದಾರಿ ನಾನು ತಗೊಂತೀನಿ. ಅದನ್ನ ಯಾವುದೇ ಕಾರಣಕ್ಕೂ ನಮ್ಮಲ್ಲಿಲ್ಲ. ಯಾಕಂದ್ರೆ ನಾವು ಎರಡ್ ಸಾವಿರದ ಒಂಬತ್ತರಲ್ಲಿ ನಾವು ಕೋಲಾರ ಗೌರಿಪೇಟೆಯಲ್ಲಿ ನಾನು ಆಗಲಿ ರಾಜೇಂದ್ರ ಸಿಂಹ ಆಗಿರ್ಬೋದು ಒಂದೇ ಜೊತೆಲಿ ಇದ್ದಂತ ಎರಡ್ ಸಾವಿರದ ಒಂಬತ್ತರಿಂದ ಇವತ್ತು ಹೆಂಗಿದ್ರು ಮುಂದೆನೂ ಹಂಗೆ ಇದ್ರಿ, ಮುಂದೆನೂ ಇರ್ತೀರಿ, ನಮ್ದೇ ಇಲ್ಲ. ಮತ್ತೆ ಮೊದಲಲ್ಲಿ ಸುರೇಶ್ ಕುಮಾರ್ ಬಂದ್ರೆ ನಮ್ಮ ಒಂದು ಭವನದಲ್ಲಿ, ನಮ್ಮ ಬಿಲ್ಡಿಂಗ್ ಅಲ್ಲಿ, ಅದೇ ಅವತ್ತಿಗೂ ಇವತ್ತಿಗೂ ಒಂದೇ ಇದೆ, ನಮ್ಮಲ್ಲಿ ಯಾವ ಭಿನ್ನಾಭಿಪ್ರಾಯ ಏನಿದೆ ಇಲ್ಲ. ಅದೇ ಕೆಲವು ಮನಸ್ತಾಪಗಳು ಅಂತ ಹೇಳ್ತಾರೆ, ಮನಸ್ತಾಪಗಳು ನಮ್ಮಲ್ಲಿ ಯಾವ್ದು ಇಲ್ಲ. ಯಾಕಂದ್ರೆ ನಮ್ಗೆ ಪತ್ರಕರ್ತರು ಇನ್ನೋದಕ್ಕಿಂತ ಮುಂಚೆ ಕೂಡ ಸುರೇಶ್ ನಮ್ಮ ಫ್ರೆಂಡೇ ನಮ್ಗೆ. ಯಾಕಂದ್ರೆ ನಮ್ದು ಅಲ್ಲಿ ಜೊತೆಲಿ ಆಡ್ಕೊಂಡು ಬೆಳೆದಂತ ಸುರೇಶ್ ಇಬ್ರು ನಾವಿಬ್ರು.
ಬಿಡೋಣ. ಆ ರೀತಿ ನಮ್ಮಲ್ಲಿ ಯಾವುದೂ ಇಲ್ಲ. ಕೆಲ ಸಣ್ಣ ಪುಟ್ಟ ಅಂದ್ರೆ ಪತ್ರಿಕಾ ಸಂಘ ವಿಚಾರ ಎಲೆಕ್ಷನ್ ವಿಚಾರದಲ್ಲಿ ಬಿಟ್ರೆ ಅಂಥದ್ದೆಲ್ಲ ಎಲೆಕ್ಷನ್ ಮುಗ್ದೋಗಿದೆ. ನಾವೆಲ್ಲ ಕಡೆ ಅದನ್ನ ಹೇಳ್ಕೊಂಡ್ ಬರ್ತಾ ಇದ್ದು ನಾವು ಎರಡು ಒಂಬತ್ತು ಎರಡು ಒಂಬತ್ತು ತಾರೀಕುವರೆಗೂ ಅಂತ ಬಿಟ್ಟಂತ ಇವತ್ತು ಅದೇ ರೀತಿ ನಾವು ಹೇಳ್ಕೊಂಡು ಹೋಗ್ತೀವಿ. ಮತ್ತು ಹಿರಿಯರ ಮಾರ್ಗದರ್ಶನ ಆಗಲಿ, ನಾನು ಗಣೇಶನ ಮನೆಗೆ ಹೋಗಿದ್ದೆ, ಗಣೇಶಣ್ಣ ಚರ್ಚೆ ಮಾಡಿದೆ, ನಾನು ಮಾತಾಡಿದೆ. ಅವತ್ತು ಕೂಡ ಅವತ್ತು ನೈಟೇ ಕೂಡ ನಾನು ಯಾವತ್ತು ನಮ್ಗೆ ಎಲ್ಲ ರಿಸಲ್ಟ್ ಬಂತು ಅವತ್ತು ಕೂಡ ಗಣೇಶನ್ ಮಾತಾಡಿದೆ, ನಿಮ್ಮ ಸಹಕಾರ ಬೇಕು, ನೀವು ಎಲ್ಲ ಇರಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಅಂತ. ಅವ್ರು ಹೇಳಿದ್ರೆ ನಾನು ಸಂಪೂರ್ಣ ಸಹಕಾರ ನಿಮ್ಗೆ ಕೊಡ್ತೀನಿ. ಅದು ಕೆಲವೆಲ್ಲ ಮನ್ಸು ಬೇಜಾರಾಗಿದೆ, ಆ ಬೇಜಾರಿಂದ ನಿವಾರಿಸೋ ಪ್ರಯತ್ನ ನಾನು ಖಂಡಿತ ಮಾಡೇ ಮಾಡ್ತೀನಿ, ಅಲ್ಲಿ ಕರ್ಕೊಂಡ್ ಬರ್ತೀನಿ ಇಲ್ಲಿಗೆ. ಮತ್ತೆ ಇವತ್ತು ಕೂಡ ನಾನು ಪದಾಧಿಕಾರಿಗಳಿಗೆ ಕರೆ ಸಭೆ ಇದೆ, ಕರೆದೆ ನಾನು ಅವ್ರನ್ನ, ಬನ್ನಿ ಈ ರೀತಿ ಎಲ್ಲರೂ ಬರ್ತಾರೆ ಅಂತ ಹೇಳ್ಬಿಟ್ಟು ಅಂತಿಲ್ಲ. ನಾನು ಅನಿವಾರ್ಯ ಕಾರಣ ಎಲ್ಲೋ ಒಂದು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮ ಹೋಗ್ತಾ ಇದ್ದೀನಿ, ಮುಂದಿನ ಬರ್ತೀನಿ ಅಂತ ಹೇಳಿದ್ರೆ ನಿಜವಾಗ್ಲೂ ಅವರು ಬರಲಿ, ಅವ್ರು ನಮ್ಮ ಸಹಕಾರ ಬೇಕಾಗುತ್ತೆ. ಯಾಕಂದ್ರೆ ಇವತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳು ಇಲ್ಲಿದ್ದಂಥ ಭವನನ ಇವತ್ತು ಏನಂದ್ರೆ ಇಡೀ ರಾಜ್ಯಕ್ಕೆ ಮಾದರಿ ಮಾಡಿಕೊಟ್ಟಿದ್ದಾರೆ. ಇವತ್ತಾಗಲೇ ಗೋಪಿನಾಥ್ ಸರ್ ಅಧ್ಯಕ್ಷತೆಯಲ್ಲಿ ನಮಗೆ ದಾವಣಗೆರೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಒಂದು ರಾಜ್ಯ ಮಟ್ಟದ ಸನ್ಮಾನ ಕೂಡ ಆಯಿತು, ಒಂದು ಉತ್ತಮ ಕಾರ್ಯರತ ಪತ್ರಕರ್ತರ ಸಂಘ ಅಂತ ಹೇಳ್ಬಿಟ್ಟು ಅಂತ. ಆ ಉತ್ತಮ ಕಾರ್ಯರತ ಪತ್ರಕರ್ತರ ಸಂಘನ ಇನ್ನಷ್ಟು ಮಾದರಿಯಾಗಿ ಬೆಳೆಸ್ಕೊಂಡು ಹೋಗೋ ಜವಾಬ್ದಾರಿ ನಮ್ಮ ಮೇಲೆ ಎಲ್ಲರ ಮೇಲೆ ಇದೆ. ಈಗಾಗಲೇ ನಾವು ಹೇಳ್ದಂಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾರೇ ಬರಲಿ ಕೋಲಾರಕ್ಕೆ ಪತ್ರಕರ್ತರು ಬಂದಾಗ ಫಸ್ಟ್ ಬಿಲ್ಡಿಂಗ್ ನೋಡ್ತಾರೆ, ಬಿಲ್ಡಿಂಗ್ ನೋಡಿದಾಗ ಇಷ್ಟು ಭೀಮನ ಎಲ್ಲೂ ನಮ್ಮಲ್ಲಿಲ್ಲ, ಈ ಥರ ಒಗ್ಗಟ್ಟು ನಮ್ಮಲ್ಲಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಕಳೆದ ಒಂದು ಮೂರ್ನಾಲ್ಕು ತಿಂಗಳಿನ ಕಡೆ ನಾವು ಬೆಂಗಳೂರಲ್ಲಿ ಒಂದು ಸಭೆ ಮಾಡಿದಾಗ, ರಾಜ್ಯ ಮಟ್ಟದ ಸಭೆ ಮಾಡಿದಾಗ ಅಲ್ಲಿ ಹೇಳ್ತಾ ಇದ್ರು ಪದಾಧಿಕಾರಿಗಳಿಗೆ ಒಂದು ಪಟ್ಟಿ ಕಳಿಸ್ಬೇಕಾಗಿತ್ತು ಮೆಂಬರ್ಶಿಪ್ ಅಲ್ಲಿ. ಮೆಂಬರ್ಶಿಪ್ ಹೋದಾಗ ಒಂದೊಂದು ಜಿಲ್ಲೆನಾಗ ಒಂದೊಂದು ಅಧ್ಯಕ್ಷದ ಒಂದು ಪಟ್ಟಿ ಇರ್ತದೆ, ಪ್ರಧಾನ ಕಾರ್ಯದರ್ಶಿ ಒಂದು ಪಟ್ಟಿ ಇರ್ತದೆ. ಬಳ್ಳಾರಿ ಅಂತ ಒಂದು ಉದಾಹರಣೆಗೆ ಅಧ್ಯಕ್ಷ ಏನ್ ಮಾಡೋದು ಮುನ್ನೂರು ಜನ ಪತ್ರಕರ್ತರು ಪಟ್ಟಿ ಕೊಟ್ಟಿದ್ದಾರೆ, ಪ್ರಧಾನ ಕಾರ್ಯದರ್ಶಿ ಮುನ್ನೂರು ಜನ ಪತ್ರ ಕೊಟ್ಟಿದ್ದಾರೆ. ಅವ್ರು ಯಾರು ಪತ್ರಕರ್ತರೇ ಅಲ್ಲ ಅಲ್ಲಿ. ಬಹುತೇಕ ಅಲ್ಲಿರೋ ಒರಿಜಿನಲ್ ಪತ್ರಕರ್ತರು ನೂರೈವತ್ತು ಇನ್ನೂರು ಜನ ಅಷ್ಟೇ ಅಲ್ಲಿ ಇದ್ದಿದ್ದು. ಯಾಕಂದ್ರೆ ಬೇರೆ ಬೇರೆ ಸಂಘ ಸಂಸ್ಥೆಗಳೆಲ್ಲ ತಗೊಂಡ್ಬಂದು ಪತ್ರಕರ್ತರನ್ನ ಹಾಕೊಂಡ್ಬಿಟ್ಟಿದ್ರು. ಆ ಕಾರಣಕ್ಕೆ ಅವತ್ತು ನಮ್ಮ ರಾಜ್ಯಾಧ್ಯಕ್ಷರು ಅದು ಮಾನ್ಯತೆ ಕೊಡಲಿಲ್ಲ ಪಟ್ಟಿಗೆ. ಮತ್ತೆ ಅವರೇ ಒಂದು ತಂಡ ಹೋಗಿ ಅಲ್ಲಿ ಯಾರು ನೈಜವಾಗಿ ಪತ್ರಕರ್ತರ ಕೆಲಸ ಮಾಡ್ತಾರೆ, ಯಾರು ಪತ್ರಕರ್ತರ ಕೆಲಸ ಮಾಡೋದಿಲ್ಲ ಅನ್ನೋದ್ರ ಬಗ್ಗೆ ಅವರು ಅಲ್ಲಿ ಚರ್ಚೆ ಮಾಡಿ ಅವ್ರಿಗೆ ಒಂದು ಮಾನ್ಯತೆ ಕೊಟ್ಟರು. ಅದ ಅದಾದ ಮೇಲೆ ಇವತ್ತು ಚುನಾವಣೆ ನಡೆದು ಅಲ್ಲಿ ಪದಾಧಿಕಾರಿ ಆಯ್ತು. ಅದೇ ರೀತಿ ನಾವು ಕೂಡ ನಮ್ಮ ಸಂಘದಲ್ಲಿ ಬೇರೆ ಯಾರಿಗೂ ಅವಕಾಶ ಕೊಡೋದು ಬೇಡ, ಒರಿಜಿನಲ್ ಆಗಿ ಯಾರು ನಮ್ಮ ಫೀಲ್ಡ್ ಬಂದು ಕೆಲಸ ಮಾಡ್ತಾರೋ ಅವ್ರಿಗೆ ನಿಜವಾಗ್ಲೂ ನಾವು ಗುರ್ಸೋಣ, ಅವ್ರ ಜೊತೆ ನಮ್ಮ ಜೊತೆಗಿದ್ದಾಗ ನಮಗೂ ಗೌರವ ಬರ್ತದೆ. ಮತ್ತೆ ನಾವು ಈಗಾಗಲೇ ಎಲ್ಲ ಕಡೆ ನಾವು ಪತ್ರಿಕಾಗೋಷ್ಠಿಗಳಿರ್ಬೋದು, ಕಾರ್ಯಕ್ರಮಗಳು ಹೋಗ್ತಾ ಇರ್ತೀವಿ. ನಾವು ಆ ಕಾರ್ಯಕ್ರಮ ಹೋದಾಗ ನಮ್ಮ ಮೇಲೆ ಅವ್ರು ಏನೋ ರಾಜಕಾರಣಿ ಇರ್ಬೋದು, ಅಧಿಕಾರಿ ಇರ್ಬೋದು, ನಮ್ಮನ್ನು ಗಮನಿಸ್ತಾ ಇರ್ತಾರೆ, ಈ ಪತ್ರಕರ್ತರು ಏನ್ ಕೆಲಸ ಮಾಡ್ತಾರೆ, ಯಾವ ರೀತಿ ಕೆಲಸ ಮಾಡ್ತಾರೆ. ಆ ಒಂದು ವೃತ್ತಿಗೆ ವೃತ್ತಿಗೆ ನಾವು ಅಗೌರವ ತರೋದು ಎಲ್ಲೂ ಬೇಡ. ಈಗ ನಾನು ಕಣ್ಣಾರೆ ಕಂಡಿರುವಂಥದ್ದು, ನಡೆದಿರುವಂಥದ್ದು ಕೆಲವು ಸಂದರ್ಭಗಳಲ್ಲಿ ನಮ್ಮ ನಮ್ಮಲ್ಲೇ ನಾವು ಬಳಸೋ ಭಾಷೆಗಳಿರ್ಬೋದು, ಅದೆಲ್ಲ ಬೇರೆ ಕಡೆ ಮುಜುಗರ ಆಗ್ತಾ ಇದೆ ನಿಜವಾಗ್ಲೂ. ಆ ಮುಜುಗರನ ನಾವು ತಪ್ಪಿಸ್ಕೋ ತಪ್ಪಿಸ್ಬೇಕು ನಮ್ಮ ಜವಾಬ್ದಾರಿ ಇರ್ತದೆ. ಯಾಕಂದ್ರೆ ಎಲ್ಲ ಯುವ ಪತ್ರಕರ್ತರಿರೋದು, ಯಾರೋ ಸಣ್ಣ ಪುಟ್ಟ ವ್ಯಕ್ತಿ ತಪ್ಪು ಮಾಡಿದ್ರು ಕೂಡ ಅಲ್ಲಿ ಕ್ವಶನ್ ಮಾಡಿ ಅಲ್ಲಿ ಬಿಟ್ಟು ಬೇಕಾದ್ರೆ ನಾವು ಹೇಳಿದ್ರೆ ಆಗ್ಲೇ ಗೋಪಣ್ಣ ಹೇಳಿದ್ರು, ನೀವು ಎಲ್ಲೇ ಮಾಡಿ ಸಂಘದಲ್ಲಿ ಬಂದು ಹೋರಾಟ ಮಾಡಿ, ನೀವು ಇಲ್ಲಿ ಬಂದು ಕೂತ್ಕೊಂಡು ನೀವು ಏನೇ ಗಲಾಟೆ ಮಾಡಿ ಏನೇ ಮಾಡಿ ಸಂಘ ನಾವು ಗೋಡೆ ಮಧ್ಯದಲ್ಲಿ ಮಾಡಿ ಅಂತ. ಅದು ಆ ರೀತಿ ನಮ್ಗೆ ಮಾಡ್ಕೊಳ್ಳೋಣ. ಎಲ್ಲ ಕಾರ್ಯಕ್ರಮಕ್ಕೆ ಹೋದಾಗ ನಾವು ನಮ್ಮ ಮಾಡೋ ಬಳಸ ಬಳಸಂತ ಪದಗಳು ಅದೆಲ್ಲ ನಮ್ಗೆ ಹೇಳ್ತದೆ. ಆ ರೀತಿ ಬೇರೆಯವ್ರಿಗೆ ಮುಜುಗರ ಆಗೋ ರೀತಿ ಬಳಸ್ಕೊಂಬಾರ್ದು ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಈಗಾಗಲೇ ನಾನು ಜವಾಬ್ದಾರಿ ಅಂತ ಹೇಳಿದರೆ ಜವಾಬ್ದಾರಿ ನಿಜವಾಗ್ಲೂ ನಿಭಾಯಿಸ್ತೀನಿ ಈಗ ಸಹ. ಈಗಾಗಲೇ ನಾನು ಗೋಪಿನಾಥ್ ಸರ್ ಜೊತೆಯಲ್ಲಿ ಕೆಲಸ ಮಾಡಿದ್ದೀನಿ, ಮುನ್ನಾಳ ಜೊತೆ ಕೆಲಸ ಮಾಡಿದ್ದೀನಿ, ಗಣೇಶ್ ಜೊತೆ ಕೆಲಸ ಮಾಡಿದ್ದೀನಿ. ಈಗಾಗಲೇ ಅವೆಲ್ಲ ಕೆಲಸ ಮಾಡೋದು ಎಲ್ಲ ಒಂದು ಸ್ವಲ್ಪ ಅನುಭವ ನಮಗೂ ಇದೆ. ಆ ಅನುಭವ ನಾವು ಎಲ್ಲೋ ಜಾಸ್ತಿ ಅನುಭವ ಅಂತಲ್ಲ, ಸಣ್ಣ ಪುಟ್ಟ ಅನುಭವ ನಾವು ತಗೊಂಡಿದ್ದೀವಿ. ಅವ್ರು ನೋಡ್ತಾ ಇದ್ದೀವಿ ಯಾವ ರೀತಿ ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅಂತ. ಮತ್ತೆ ಏನೇ ಕಾರ್ಯಕ್ರಮ ಆಗಿರ್ಬೋದು, ಗೋಪಿನಾಥ್ ಸರ್ ಪ್ರತಿಯೊಂದು ಸಂಘದಲ್ಲಿ ಬಂದು ಗಂಗಾಧರ್ ಮುಖಾಂತರ ಫೋನ್ ಮಾಡಿಸಿ ಎಲ್ರಿಗೂ ಇಲ್ಲೇ ತೀರ್ಮಾನ ತಗೊಂಡು ಎಲ್ಲರೂ ಮುಗಿಸೋ ಮುಂದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ರು. ಅದೇ ರೀತಿ ನಾವು ಕೂಡ ಮಾಡ್ಬೇಕು ಅಂತ ನಮ್ಮ ಒಂದು ಆಲೋಚನೆ ಇದೆ. ಅದೇ ರೀತಿ ನಾವು ಮಾಡ್ತೀವಿ. ಈಗಾಗಲೇ ನಾವು ಪದಾಧಿಕಾರಿಗಳು ಏನು ಇಪ್ಪತ್ತೈದು ಜನ ಇದ್ರಿ, ಈಗಾಗಲೇ ರಾಜ್ಯ ರಾಜ್ಯಕ್ಕೆ ಒಂದು ಇಪ್ಪತ್ತಾರು ಜನ ಇದೆ. ನಾವೆಲ್ಲ ಒಗ್ಗಟ್ಟಾಗೋಣ. ಕೆಲವು ಸಲಹೆ ಸೂಚನೆಗಳು ನೀವು ಕೊಡ್ರಿ, ಯಾವ ರೀತಿ ಮಾಡ್ಬೇಕನ್ನೋದು. ಇವ್ರು ಏನ್ ಮಾಡಿದಾರೋ ಅವ್ರಿಗೆ ನಾವು ಮಾದರಿಯಾಗಿ ನಾವು ಮಾಡಿ ಅವ್ರಿಗೆ ಹೇಳೋಣ. ನಾವು ಮೂರು ವರ್ಷ ಆದ್ಮೇಲೆ ನೋಡಿ ಸರ್, ನೀವು ಇಷ್ಟು ಮಾಡಿದ್ರಿ, ನಾವು ಇದನ್ನ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಅಂತ ಅವ್ರಿಗೆ ನಾವು ಜವಾಬ್ದಾರಿ ಕೊಡೋಣ. ಈ ರೀತಿ ಆಗ್ಬೇಕು, ನಮ್ದೇ ಆದಂತ ಒಂದು ಹೊಸ ಹೊಸ ಕನಸಲ್ಲಿ ಕಟ್ಕೊಳ್ರಿ ನೀವು, ಈ ರೀತಿ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ. ಸಂಪೂರ್ಣ ಸಹಕಾರ ನಮ್ಮ ಮೂವರು ಇದ್ದೇ ಇರ್ತದೆ. ಯಾವುದೇ ಕಾರಣಕ್ಕೂ ನಾವು ಹೋಗಲ್ಲ. ಹೊಸ ಹೊಸ ಕಾರ್ಯಕ್ರಮ ಮಾಡೋಣ, ಹೊಸ ಹೊಸ ಆಲೋಚನೆ ಇಟ್ಕೊಳ್ಳೋಣ. ಎಲ್ಲಾ ಪದಾಧಿಕಾರಿಗಳು ಎಲ್ಲ ಯುವಕರೇ ಬಂದಿರೋದು, ನಿಮ್ ಸಲಹೆಗಳು ನಮ್ಗೆ ತುಂಬಾ ಮುಖ್ಯ ಆಗುತ್ತೆ. ಯಾಕಂದ್ರೆ ನಾಲ್ಕು ಜನ ನೀವು ಬೇರೆ ಬೇರೆ ಕಡೆ ವಿಚಾರಿಸಿದ್ರಿ ನಮ್ಮ ಪತ್ರಕರ್ತರ ಸಂಘ ಯಾವ ರೀತಿ ಅಂತ ಹೇಳ್ಬಿಟ್ಟು ಅಂತ. ಅದೇ ರೀತಿ ನಾವು ಮುನ್ನಡೆಸ್ಕೊಂಡು ಹೋಗೋಣ. ಈಗಾಗಲೇ ಹಿರಿಯರು ಏನ್ ಮಾರ್ಗದರ್ಶನ ಹಾಕೊಟ್ಟಿದ್ದಾರೆ ನಮ್ಗೆ, ಆ ಮಾರ್ಗದರ್ಶನ ನಾವು ನಡೆಯೋಣ. ಮತ್ತೆ ಯಾರನ್ನ ನಮ್ಮ ಹೊಸಬ್ರು ಇರ್ತಾರೆ, ಹಳಬ್ರು, ಈಗಾಗಲೇ ಗೋಪಿನಾಥ್ ಸರ್ ಒಂದು ತೀರ್ಮಾನ ತಗೊಂಡಿದ್ರು. ಯಾ ನಮ್ಮ ಏನೋ ಕಾರ್ಯನಿರತ ಪತ್ರಕರ್ತರ ಸಂಘದ ಒಂದು ಸಭೆಗಳಿಗೆ ನಾವು ಒಂದು ಸ- ಸಮ್ಮೇಳನಕ್ಕೆ ಯಾರು ಬೇರೆ ರಾಜಕಾರಣಿಗಳು ಕರಿಬಾರ್ದು ಅಂತ ಹೇಳ್ಬಿಟ್ಟು ಅಂತ ಅದನ್ನ ಮುಂದುವರ್ಸ್ಕೊಂಡು ಹೋಗೋಣ. ಯಾಕಂದ್ರೆ ನಮ್ಮ ಹಬ್ಬ ನಾವೇ ಮಾಡ್ಕೊಳ್ಳೋಣ, ಬೇರೆ ಕಾರ್ಯಕ್ರಮ ಬೇಕಾದ್ರೆ ಮಾಡ್ಕೊಳ್ಳೋಣ. ನಮ್ಮ ಹಬ್ಬದಲ್ಲಿ ನಾವೇ ಮಾಡ್ಕೊಂಡು ಇಟ್ಕೊಂಡು ನಾವೇ ಮುಂದುವರ್ಸ್ಕೊಂಡು ಅದು ತುಂಬಾ ಅನುಕೂಲ ಆಗುತ್ತೆ. ಒಂದು ಗೊಂದಲ ಆಗೋದು ಬೇಡ. ಈಗಾಗಲೇ ಎಷ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡ್ಕೊಂಡ್ ಬಂದ್ರೆ ನಿಮ್ಗೆಲ್ಲರೂ ಗೊತ್ತಿರೋ ಒಂದು ವಿಚಾರನೆ. ಏನೇ ಇರ್ಬೋದು, ನಮ್ಮ ಸಂಘದ ನಡವಳಿಕೆಗಳಲ್ಲಿ ಇಲ್ಲೇ ನಮ್ಮ ಖರ್ಚು ವೆಚ್ಚಗಳಲ್ಲಿ ನಮ್ಮ ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗೋಣ. ನಮ್ಗೆ ಎಷ್ಟು ಆದಾಯ ಬೇಕು ಅಷ್ಟು ಆದಾಯ ನಮ್ಮಲ್ಲಿ ಇದೆ. ಅದನ್ನೇ ಒಂದ್ಮೇಲೆ ಒಂದು ಕೋಟಿ ರೂಪಾಯಿ ಟಾರ್ಗೆಟ್ ಅಂತ ಹೇಳಿದ್ದಾರೆ. ಆ ಒಂದು ಕೋಟಿ ರೂಪಾಯಿ ಟಾರ್ಗೆಟ್ ನ ಯಾವ್ದು ಮೂಲದಾದ್ರೂ ಪರವಾಗಿಲ್ಲ, ಅದು ನಮ್ಮ ಅವಧಿಯಲ್ಲಿ ಕನಿಷ್ಠ ಪಕ್ಷ ಅಂದ್ರೂ ಕೂಡ ಅದು ಎಷ್ಟಂತ ಹೇಳಕ್ ಹೋಗಲ್ಲ, ಅದು ಫುಲ್ಫಿಲ್ ಮಾಡಕ್ ಮಾಡೋಣ. ಅದು ಏನೇ ಮಾಡಿದ್ರು ಕೂಡ ಅದು ನಮ್ಮ ಸಂಘದಲ್ಲೇ ಇರ್ತದೆ. ಪ್ರತಿಯೊಂದು ದುಡ್ಡು ಕೂಡ ಸಂಘದಲ್ಲಿ ಇರ್ತದೆ. ಆ ಸಂಘದ ಮುಖ ಸಂಘದಲ್ಲಿ ಏನಿರ್ತದೆ ಒಂದು ಅಮೌಂಟ್, ಅದು ಬಡ್ಡಿ ಹಣದಲ್ಲಿ ನಾವೆಲ್ಲ ನಮ್ಮ ಪತ್ರಕರ್ತರಿಗೆ ಸೇರುವಂತ ಅಮೌಂಟು ಅದು ಯಾರು ಕೂಡ ತಗೊಳ್ಳಲ್ಲ. ಮೊದಲು ಏನಾದ್ರು ಸ್ಟಾರ್ಟಿಂಗ್ ಅಲ್ಲಿ ನಾವು ದುಡ್ಡು ಕ್ಯಾಶ್ ಕೊಟ್ಬಿಡ್ತಾ ಇದ್ರು. ಆಮೇಲೆ ನಾವು ಗೋಪಿನಾಥ್ ಸರ್ ಇಬ್ರು ಮತ್ತೆ ಕ್ಯಾಶ್ ಕೊಟ್ಟರೆ ಬೇರೆ ತರ ಇದಾಗುತ್ತೆ, ಬೇಡ, ಅವ್ರ ಅಕೌಂಟ್ಗೆ ಕೊಡಬೇಡ ಅಂತ ಹೇಳ್ಬಿಟ್ಟು ಅಂತ ಅವ್ರ ಅಕೌಂಟ್ ಹೆಸರು ಕೊಡ್ತೀರಿ. ಅಕಸ್ಮಾತ್ ಯಾರು ಮನೆಯಲ್ಲ ಅವ್ರ ಕುಟುಂಬದವ್ರದ್ದು ಅವ್ರದ್ದು ಪತ್ರ ತಗೊಂತೀರಿ. ಪತ್ರ ತಗೊಂಡು ಆ ಅವ್ರ ಪತ್ರ ತ- ಪತ್ರ ತಗೊಂಡು ಅವರು ಅದಾದ್ಮೇಲೆ ಅವ್ರ ಹೆಸರು ಚೆಕ್ ಕೊಡುವಂತ ಕೆಲಸ ನಾವು ಮಾಡ್ತಾ ಇದ್ರಿ. ಒಂದರಿಂದ ಒಂದು ರೂಪಾಯಿ ಸಿಂಗಲ್ ರುಪೀಸ್ ನಮ್ಮ ಅವಧಿಯಲ್ಲಿ ಒಂದು ರೂಪಾಯಿ ಕೂಡ ದುರುಪಯೋಗ ಆಗಿಲ್ಲ. ಆ ರೀತಿ ನಾವು ಒಂದು ಜವಾಬ್ದಾರಿನ ವಹಿಸ್ಕೊಂಡ್ಬಂದ್ರಿ. ಅದೇ ಜವಾಬ್ದಾರಿನ ಮುಂದುವರ್ಸ್ಕೊಂಡು ಹೋಗ್ತೀರಿ. ಈಗಾಗಲೇ ಗೋಪಿನಾಥ್ ಸರ್ ನಮ್ಮ ಮೇಲೆ ವಿಶ್ವಾಸ, ಅವರ ವಿರೋಧ ಪಕ್ಷ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಂದ್ರೆ ಎದುರುಗಡೆ ಇಟ್ಕೊಂಡು ನಾವು ನಿಮ್ಮ ಕಿವಿ ಹಿಂಡಿ ಕೆಲಸ ಮಾಡ್ತಾ ಹೇಳಿದ್ದಾರೆ. ಆ ಕಿವಿ ಹಿಂಡಿ ಹಿಂಡಬೇಕಾಗಿದ್ದು ತುಂಬಾ ಅನಿವಾರ್ಯ ಇರ್ತದೆ. ಯಾಕಂದ್ರೆ ನಾವು ಅಧಿಕಾರ ತಗೊಂಡು ನಾವು ಒಂದೇ ಸರಿ ಮೇಲಕ್ಕೆ ಹೋಗ್ಬಿಟ್ಟು ನಮ್ಮಲ್ಲಿ ಇಲ್ಲ, ಭಾವನೆ ಎಲ್ಲೂ ಇಲ್ಲ. ಯಾಕಂದ್ರೆ ನಾವು ಸಲಹೆ ಸೂಚನೆ ನಮ್ಗೆ ಬೇಕಾಗುತ್ತೆ. ನಮ್ಗೆ ನಾವೆಲ್ಲ ಒಂದು ತಪ್ಪು ಹೆಜ್ಜೆ ಟೈಮಲ್ಲಿ ನಮ್ಗೆ ಅವರೊಂದು ಸಲಹೆ ಸೂಚನೆ ಕೊಟ್ಟಾಗ ನಾವು ಸರಿ ಮಾಡುವಂತ ಕೆಲಸನ ನಾವು ಮಾಡ್ಕೊಂಡು ಹೋಗ್ತೀವಿ. ನಿಜವಾಗ್ಲೂ ಆ ಒಂದು ಮಾರ್ಗದರ್ಶನ ಮತ್ತು ಹಿರಿಯ ಮಾರ್ಗದರ್ಶನ ತುಂಬಾ ಅವಶ್ಯಕತೆ ಇದೆ. ಈ ಒಂದು ಅಧ್ಯಕ್ಷ ಸ್ಥಾನ ಅಂತ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದನ್ನ ನಿಮ್ ಎಲ್ಲೂ ಕೂಡ ನಮ್ಮ ಇನ್ನೂರ ನಲವತ್ತೊಂದು ಜನ ಪತ್ರಕರ್ತರಿಗೆ ಒಂದು ತಪ್ಪು ಸಂದೇಶ ಹೋಗ್ಬಾರ್ದು ಮತ್ತು ಅವ್ರಿಗೆ ಚ್ಯುತಿ ಬರ್ದ ರೀತಿಯಲ್ಲಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ. ನಿಮ್ಮ ಸಹಕಾರ ಕೊಡಿ. ಎಲ್ಲೇ ಇರಲಿ, ಎಲ್ಲ ತಾಲೂಕಲ್ಲೂ ಜವಾಬ್ದಾರಿ, ತಾಲೂಕುಗಳೆಲ್ಲ ಬಂದಿದ್ದೀರಿ, ಎಲ್ಲ ತಾಲೂಕು ಜವಾಬ್ದಾರಿ ಚೆನ್ನಾಗಿರ್ಬೇಕು. ಮತ್ತೆ ಹೊಸ ಹೊಸ ಒಂದು ಏನೋ ನಮ್ಮ ಒಂದು ಕನಸಿದೆ, ಎಲ್ಲ ತಾಲೂಕಲ್ಲೂ ಕೂಡ ಒಂದು ಪತ್ರಕರ್ತ ಭವನ ಆಗ್ಬೇಕು ಅನ್ನೋದು ನಮ್ಮ ಮೊದಲಿಂದ ಇತ್ತು. ಈಗಾಗಲೇ ಎಲ್ಲಾಗಿಲ್ಲೋ ಆ ಒಂದು ಪ್ರಯತ್ನ ಪಡಿ. ಕೆ ಜಿ ಎಫ್ ಅಲ್ಲಿ ಆಗ್ತಾ ಇದೆ, ಮುಳಬಾಗ್ಲಲ್ಲೂ ಆಗ್ತಾ ಇದೆ, ಆ ಮುಳಬಾಗ್ಲಲ್ಲ ಮಾಲೂರಲ್ಲಿ ಆಗ್ತಾ ಇದೆ. ಆ ರೀತಿ ಮುಳಬಾಗ್ಲು, ಕೆ ಜಿ ಎಫ್, ಮತ್ತೆ ಬಂಗಾರಪೇಟೆ ಮತ್ತೆ ಶ್ರೀನಿವಾಸಪುರದಲ್ಲಿ ಆದ್ರೂ ನಮ್ಮ ಊರಲ್ಲಿ ತುಂಬಾ ಅನುಕೂಲ ಆಗುತ್ತೆ. ಯಾಕಂದ್ರೆ ನಾವೆಲ್ಲ ಕೂತ್ಕೊಂಡು ಸಭೆಗಳು ಮಾಡೋ ಬದಲು ನಮ್ಮದೇ ಭವನದಲ್ಲಿ ಕೂತ್ಕೊಂಡು ಸಭೆಗಳು ಮಾಡಿದ್ರೆ, ನಾವು ಯಾಕಂದ್ರೆ ಮಾಲೂರಲ್ಲಿ ಇರ್ಬೋದು, ಕೆ ಜಿ ಎಫ್ ಅಲ್ಲಿ ಇರ್ಬೋದು, ಸರ್ಕಾರಿ ಕಟ್ಟಡ ಎಲ್ಲೆಲ್ಲಿ ಖಾಲಿ ಇದ್ವು ಸರ್ಕಾರಿ ಕಟ್ಟಡಗಳು, ಅದನ್ನ ಒಂದು ಮನವಿ ಕೊಟ್ಟು ಅಧಿಕಾರಿಗಳಿಗೆ ಅವರ ಕಟ್ಟಡನೇ ಮುಳಬಾಗ್ಲಲ್ಲಿ ಕೆಲಸ ಮಾಡ್ಕೊಂಡು ಅದೇ ರೀತಿ ಕೂಡ ಶ್ರೀನಿವಾಸಪುರದಲ್ಲಾಗ್ಲಿ ಬಂಗಾರಪೇಟೆ ಆಗಲಿ ಅಂತ ನನ್ನ ಆಶಯ. ಬೇರೆ ಎಲ್ಲೋ ಜಾಗದಲ್ಲಿ ಕೂತ್ಕೊಂಡು ಸಭೆಗಳು ಮಾಡೋದು ಬೇಡ ಅಂತ ಹೇಳಿ. ಈಗಾಗಲೇ ನಮ್ಮ ಕೆಲವು ಕೆಲವೆಲ್ಲ ಮ- ಪದಾಧಿಕಾರಿಗಳು ಎಲ್ಲ ಇದ್ದಾರೆ, ಹೊಸ ಯಂಗ್ಸ್ಟರ್ಗಳು. ನಿಜವಾಗ್ಲೂ ನಿಮ್ಮ ನಿಜವಾಗ್ಲೂ ನಮ್ಗೆ ಸಂತೋಷ ಆಗ್ತದೆ ಬಂದಿರೋದು. ಯಾಕಂದ್ರೆ ಹೊಸ ಹೊಸ ಆಲೋಚನೆ ನಿಮ್ಮಲ್ಲಿ ಇರ್ತದೆ, ಈ ರೀತಿ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ. ಈಗಾಗಲೇ ಈಗ ಜಂಟಿ ಸಭೆ ಕಾರ್ಯಕ್ರಮ ಸಂಸ್ಥೆ ಆಗಿದೆ. ಆ ಸಭೆಯಲ್ಲಿ ಕೆಲವು ಮಾರ್ಗದರ್ಶನ ಕೊಟ್ಟಿದ್ದೀರಿ. ನೆಕ್ಸ್ಟ್ ಮುಂದಿನ ಸಭೆಗಳಲ್ಲಿ ನಮ್ಮ ನೇತೃತ್ವದಲ್ಲಿ ನಡೆದಾಗ ನೀವು ಸಲಹೆ ಸೂಚನೆ ಕೊಡಿ. ಇಷ್ಟು ಮಾತಾಡೋಕೆ ಅವಕಾಶ ಕೊಟ್ಟಂತ ಜಂಟಿ ಸಭೆಗೆ ನಾನು ಧನ್ಯವಾದಗಳು.